Praise the Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಮ್ಮ ತಂದೆಯ ದೇವರನ್ನು ನಾವು ಆರಾಧಿಸುವ, ಮಹಿಮೆ ಪಡಿಸುವ, ಆತನು ಘನಪಡಿಸುವ, ಆತನು ಒಳ್ಳೆಯವನೆಂದು ನಾವು ಕೀರ್ತಿಸುವ, ಆತನ ಕೃಪೆ ಶಾಶ್ವತವಾದದೆಂದು ನಾವು ಹಾಡುವ. ಓಕೆ, ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೇ ಒಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಿ, ಭಯಪಡಬೇಡ್ರಿ. ಕರ್ತನು ನಿಮ್ಮ ಜೊತೆಯಲ್ಲಿದ್ದ ನಿಮ್ಮಲ್ಲಿ ವಾಸ ಮಾಡುತ್ತಾನೆ. ಬನ್ನಿ, ನಾವು ಸ್ವಲ್ಪ ಹೊತ್ತು ಆರಾಧನೆ ಮಾಡುವ, ಮತ್ತೆ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ಮುಂಜಾನೆ ವೇಳೆಯಲ್ಲಿ ನಾವು ಆತನನ್ನು ಆರಾಧಿಸುವ, ನಾವು ಆತನನ್ನು ಆರಾಧನೆ ಗೀತೆಯ ಮೂಲಕ ಆರಾಧಿಸುವ. ದೇವದೂತರು ಆತನನ್ನು ಆರಾಧಿಸುತ್ತಾರೆ, ಪರಿಶುದ್ಧನು, ಪರಿಶುದ್ಧನು, ಪರಿಶುದ್ಧನು ಎಂಬುದಾಗಿ. ನಾವು ಈ ಭೂಲೋಕದಲ್ಲಿ ಇದ್ದುಕೊಂಡು ನಾವು ದೇವರನ್ನು ನಮ್ಮ ಆತ್ಮದಿಂದಲೂ ಮನಸ್ಸಿನಿಂದಲೂ ಆತನನ್ನು ನೀನೊಬ್ಬನೇ ಪರಿಶುದ್ಧನೆಂಬುದಾಗಿ ಆರಾಧಿಸುವ ಪ್ರಿಯರೇ. ಯೇಸುವೇ, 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 ಯೇಸುವೇ. ಮಹಿಮೆಯು ನಿನಗೆ, ಘನತೆಯು ನಿನಗೆ, ಪ್ರಭಾವವು ನಿನಗೆ ಯೇಸುವೇ. ಮಹಿಮೆಯು ನಿನಗೆ, ಘನತೆಯು ನಿನಗೆ, ಪ್ರಭಾವವು ನಿನಗೆ ಯೇಸುವೇ, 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 ಯೇಸುವೇ.
ದೂತರು ನಿನ್ನನ್ನೇ ಆರಾಧಿಸುವರು. ಶುದ್ಧ ಪರಿಶುದ್ಧ, ನಾವು ನಿನ್ನನ್ನೇ ಆರಾಧಿಸುವೆವು. ಯೋಗ್ಯ ನೀನೇ ಯೋಗ್ಯ. ದೂತರು ನಿನ್ನನ್ನೇ ಆರಾಧಿಸುವರು. ಶುದ್ಧ ಪರಿಶುದ್ಧ, ನಾವು ನಿನ್ನನ್ನೇ ಆರಾಧಿಸುವೆವು. ಯೋಗ್ಯ ನೀನೇ ಯೋಗ್ಯ. ಮಹಿಮೆಯು ನಿನಗೆ, ಪ್ರಭಾವವು ನಿನಗೆ, ಘನತೆಯು ನಿನಗೆ ಯೇಸುವೇ. ಮಹಿಮೆಯು ನಿನಗೆ, ಘನತೆಯು ನಿನಗೆ, ಪ್ರಭಾವವು ನಿನಗೆ ಯೇಸುವೇ, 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 ಯೇಸುವೇ.
ಪ್ರಿಯರೇ, ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂಥ ದೇವರ ವಾಕ್ಯದ ಭಾಗ ಅಪೊಸ್ತಲ ಪೌಲನು ಎಫೆಸಿಯರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯ 10 ಮತ್ತು 11ನೇ ವಚನ. ಕಡೆಯ ಮಾತೇನೆಂದರೆ, ನೀವು ಕರ್ತನನ್ನು ಆತನ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿಕೊಂಡವರಾಗಿ ಬಲಗೊಳ್ಳಿರಿ. ಸೈತಾನನ ತಂತ್ರೋಪಾಯಗಳನ್ನು ನೀವು ಎದುರಿಸಿ ನಿಲ್ಲುವುದಕ್ಕೆ ಶಕ್ತರಾಗುವಂತೆ ದೇವರು ದಯಪಾಲಿಸುವ ಸರ್ವಾಯುಧಗಳನ್ನು ಧರಿಸಿಕೊಳ್ಳಿರಿ. ಓಕೆ, ಈ ವಚನದ ಮೇಲೆ ನಾವು ಸ್ವಲ್ಪ ಹೊತ್ತು ಧ್ಯಾನ ಮಾಡುವ. ಇಲ್ಲಿ ಅಪೊಸ್ತಲ ಪೌಲ ಹೇಳ್ತಾನೆ, ಕಡೆ ಮಾತೇನೆಂದರೆ ನೀವು ಕರ್ತನನ್ನು ಆತನ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿಕೊಂಡವರಾಗಿ ಬಲಗೊಳ್ಳಿರಿ. ನೀವು ವೀಕ್ ಆಗಿರಿ ಅಂತ ಹೇಳುವುದಿಲ್ಲ, ಬಲಗೊಳ್ಳಿರಿ. Be strong in the Lord and his power of might.
ನಿಮ್ಮಷ್ಟಕ್ಕೆ ನೀವು ಬಲಗೊಳ್ಳಿರಿ ಅಂತ ದೇವರ ವಾಕ್ಯ ಹೇಳುವುದಿಲ್ಲ. ಮೇ ಬಿ ನಿಮಗೆ ವೀಕ್ನೆಸ್ ಫೀಲ್ ಆಗ್ತಾ ಇದೆ ಅಥವಾ ಯಾವುದೇ ಒಂದು ಏರಿಯಾದಲ್ಲಿ. ಕೆಲವರು ಹೇಳ್ತಾರೆ, ಸಡನ್ಲಿ ಅವರಿಗೆ ಸಿಟ್ಟು ಬರ್ತದೆ. ಕೆಲವರು ಇದೊಂದು ನನ್ನ ವೀಕ್ನೆಸ್ ಅಂತ ಹೇಳ್ತಾರೆ. ಕೆಲವರು ಹೇಳ್ತಾರೆ ಅವನದ್ದೊಂದು ಅದೊಂದು ವೀಕ್ನೆಸ್ ಇದೆ, ಸಡನ್ಲಿ ಆತನಿಗೆ ಕೋಪ ಬರ್ತದೆ, ಸಡನ್ಲಿ ಆತನು ಡಿಸ್ಕರೇಜ್ ಆಗ್ತಾನೆ, ಸಡನ್ಲಿ ಆತನು ಡೌನ್ ಆಗ್ತಾನೆ. ರೈಟ್? ಇಲ್ಲಿ ದೇವರ ವಾಕ್ಯ ನಮಗೆ ಇನ್ಸ್ಟ್ರಕ್ಟ್ ಮಾಡುತ್ತದೆ, ದೇವರ ವಾಕ್ಯ ನಮಗೆ ಬೋಧಿಸ್ತದೆ. ಕಡೆ ಮಾತೇನೆಂದರೆ, ಕರ್ತನಲ್ಲಿ ನೀವು ಕರ್ತನನ್ನು ಆತನ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿಕೊಂಡವರಾಗಿ ಬಲಗೊಳ್ಳಿರಿ. ನಿಮ್ಮಷ್ಟಕ್ಕೆ ನೀವು ಬಲಗೊಳ್ಳಲಿಕ್ಕೆ ಆಗುವುದಿಲ್ಲ. ಹೇಗೆ? ಕರ್ತನನ್ನು ಆತನ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿಕೊಂಡವರಾಗಿ ಬಲಗೊಳ್ಳಿ. ಕರ್ತನಲ್ಲಿ ಅಂದರೆ ಕ್ರಿಸ್ತನಲ್ಲಿ. ಅತ್ಯಧಿಕವಾದ ಶಕ್ತಿ ಅಂತ ಹೇಳಿದರೆ is the Holy Spirit, ಪವಿತ್ರಾತ್ಮನು. ಯಾವ ದಿವಸ ನೀವು ಯೇಸುವನ್ನು ರಕ್ಷಕನು ಒಡೆಯನೆಂದು ನೀವು ಅಂಗೀಕಾರ ಮಾಡಿದ್ದೀರಿ, ನೀವು ಕರ್ತನಲ್ಲಿ, ಕ್ರಿಸ್ತನಲ್ಲಿ ನೀವು ಇದ್ದೀರಿ. ಕ್ರಿಸ್ತನಲ್ಲಿ ಎಂಬುವಂಥದ್ದು ನಮ್ಮ ಆತ್ಮದ ಇರುವಿಕೆ. ಇದನ್ನು ಯಾವಾಗಲೂ ಕೇಳಿದ್ದೀರಿ, ಇದನ್ನು ಯಾವಾಗಲೂ ನಾನು ಮಾತಾಡ್ತಾ ಇರ್ತೇನೆ. ಬಟ್ ಎವ್ರಿ ಟೈಮ್ ನೀವು ಕೇಳಿದಾಗ ನಿಮ್ಮ ಮೈಂಡ್ ಅದು ರಿನ್ಯೂ ಆಗ್ತದೆ, ನಿಮ್ಮ ಮೈಂಡ್, ನಿಮ್ಮ ಮನಸ್ಸು ನೂತನವಾಗ್ತದೆ. ಯೇಸು ಸ್ವಾಮಿ ಒಂದು ಮಾತು ಹೇಳಿದ, ರೈಟ್? ನಾನು ಮಾತಾಡಿದ ಮಾತುಗಳಿಂದ ನೀವು ಶುದ್ಧರಾಗಿದ್ದೀರಿ. ಓಕೆ, ದೇವರ ವಾಕ್ಯ ನಮ್ಮ ಮನಸ್ಸನ್ನು ಶುದ್ಧೀಕರಿಸ್ತದೆ. ದೇವರ ವಾಕ್ಯ ನಮ್ಮ ಮನಸ್ಸನ್ನು ತೊಳೆಯುತ್ತದೆ. ಇನ್ನೊಂದು ಕಡೆಯಲ್ಲಿ ದೇವರ ವಾಕ್ಯ ಹೇಳ್ತದೆ, ಆತನು ವಾಕ್ಯ ಉಪದೇಶ ಎಂಬ ಜಲಸ್ನಾನದಿಂದ ನಮ್ಮನ್ನು ಶುದ್ಧೀಕರಿಸ್ತಾನೆ. ಓಕೆ, ದೇವರ ವಾಕ್ಯ ಎಲ್ಲ ಡೌಟ್, ನಕಾರಾತ್ಮಕ ಸಂಗತಿಗಳು, ಡಿಸ್ಕರೇಜ್ಮೆಂಟ್ ಅಥವಾ ನಿರಾಸೆಗಳು, ಜಿಗುಪ್ಸೆಗಳು ಅಥವಾ ಅಪನಂಬಿಕೆ, ಇವುಗಳಿಂದ ಎಲ್ಲ ದೇವರ ವಾಕ್ಯ ನಮ್ಮನ್ನು ತೊಳೆಯುತ್ತದೆ ಮತ್ತು ನಮ್ಮ ಆತ್ಮಕ್ಕೆ ಸಾಮರ್ಥ್ಯವನ್ನು ಕೊಡುತ್ತದೆ. ಓಕೆ, ಈ ಸತ್ಯಾಂಶಗಳನ್ನು ನೀವು ಮೆಡಿಟೇಟ್ ಮಾಡಿದಾಗ, ನೀವು ಧ್ಯಾನ ಮಾಡಿದಾಗ, ಕರ್ತನಲ್ಲಿ ನಾನು ಯಾರು? ಎಷ್ಟೋ ವಚನಗಳು ಕ್ರಿಸ್ತನಲ್ಲಿ, ಕ್ರಿಸ್ತನ ಮೂಲಕ, ಕ್ರಿಸ್ತನೊಂದಿಗೆ ಏನೆಲ್ಲ ಬರೆಯಲ್ಪಟ್ಟಿದೆ, ಸತ್ಯವೇದ ಪತ್ರಿಕೆಗಳು ಬರೆಯಲ್ಪಟ್ಟಿದೆ. ಆ ವಾಕ್ಯಗಳನ್ನು ಓದುವಾಗ ನೀವು ಅಂಡರ್ಲೈನ್ ಹಾಕಿರಿ ಮತ್ತು ಅದನ್ನು ಧ್ಯಾನ ಮಾಡಿರಿ ಮತ್ತು ಆ ವಾಕ್ಯದಲ್ಲಿ ನಿಮ್ಮನ್ನು ನೀವು ನೋಡ್ರಿ. ಆ ವಾಕ್ಯವನ್ನು ಪರ್ಸನಲ್ ಆಗಿ ತೆಗೆದುಕೊಳ್ಳ್ರಿ, ಆ ವಾಕ್ಯವನ್ನು ವೈಯಕ್ತಿಕವಾಗಿ ತೆಗೆದುಕೊಳ್ಳ್ರಿ, ವೈಯಕ್ತಿಕವಾಗಿ ನಿಮಗೋಸ್ಕರ ನೀವು ಕೇಳ್ರಿ. ಯೋಬನ ಗ್ರಂಥದಲ್ಲಿ ಹೇಳ್ತಾನೆ, ದೇವರೇ ನನಗೋಸ್ಕರ ನಾನು ನಿನ್ನನ್ನು ನೋಡುವೆನು. Praise God. ನನಗೋಸ್ಕರ ನಾನು ನಿನ್ನನ್ನು ನೋಡುವೆನು. ಯಾರ್ಯಾರಿಗೋಸ್ಕರ? ಮತ್ತೊಬ್ಬರಿಗೋಸ್ಕರ, ನನಗೋಸ್ಕರ ನಾನು ನಿನ್ನನ್ನು ನೋಡುತ್ತೇನೆ. ಒಂದು ವಚನ ಬೇಕಾದರೆ ನಾವು ಓದುವ. ಯೋಬನ ಗ್ರಂಥ 19ನೇ ಅಧ್ಯಾಯ 26 ಮತ್ತು 27ನೇ ವಚನವನ್ನು ನಾನು ಓದ್ತೇನೆ. ನನ್ನ ಚರ್ಮವು ಹೀಗೆ ಬಿರಿದು ಹಾಳಾದ ಬಳಿಕ ನಿರ್ದೇಹನಾಗಿ ದೇವರನ್ನು ನೋಡುವೆನು, ಕಣ್ಣಾರೆ ಕಾಣುವೆನು.
ನಾನೇ ನನಗಾಗಿ ನೋಡುವೆನು, ಮತ್ತೊಬ್ಬನಿಗೆ ಅಲ್ಲ. ನನ್ನ ಹೃದಯವು ಹಂಬಲಿಕೆಯಿಂದ ನನ್ನಲ್ಲಿ ಕುಂದಿದೆ. ಇಲ್ಲಿ ಯೋಬನು ಹೇಳ್ತಾನೆ, ನನಗಾಗಿ ನಾನು ದೇವರನ್ನು ನೋಡುವೆನು. ಪ್ರಿಯ, ನೀವು ದೇವರ ವಾಕ್ಯವನ್ನು ನೋಡುವುದಂತ ಹೇಳಿದರೆ ನೀವು ದೇವರನ್ನು ನೋಡುವುದು. ಕಾಣದ ಲೋಕದಲ್ಲಿರುವ ದೇವರು ಹೇಗಿದ್ದಾನಂತ, ಯಾರಾಗಿದ್ದಾನೆ, ಹೇಗಿದ್ದಾನೆ, ಏನು ಮಾಡ್ತಾನೆ, ಈ ಮೂರು ಸಂಗತಿಗಳನ್ನು ನಾವು ತಿಳಿಯುವಂಥದ್ದು ದೇವರ ವಾಕ್ಯದ ಮೂಲಕ. ದೇವರ ವಾಕ್ಯದ ಪ್ರಕಟಣೆ ನಿಮ್ಮ ಆತ್ಮಕ್ಕೆ ಆಗುವಂಥದ್ದೇ ನೀವು ಆತ್ಮದಲ್ಲಿ ಬಲಗೊಳ್ಳುವಂಥದ್ದು. ಓಕೆ, ಕ್ರಿಸ್ತನಲ್ಲಿ ನೀವು ಆತ್ಮಿಕವಾಗಿ ಏನಾಗಿದ್ದೀರಂತ ವಾಕ್ಯ ಮೆಡಿಟೇಟ್ ಮಾಡಿ ನಿಮ್ಮ ನೋಡುವಂಥದ್ದೇ ನೀವು ಕರ್ತನಲ್ಲಿ ಬಲಗೊಳ್ಳುವಂಥದ್ದು. Praise God. ನಿಮ್ಮ ಒಳಗಿನ ಕಣ್ಣುಗಳಲ್ಲಿ ನೀವು ನೋಡುವಂಥದ್ದು ನೀವು ಕ್ರಿಸ್ತನಲ್ಲಿ ಹೊಸ ಸೃಷ್ಟಿಯಾಗಿದ್ದೀರಿ. No condemnation, no judgment. ನಿಮ್ಮನ್ನು ಕಂಡಮ್ನೇಷನ್, ಗಿಲ್ಟ್, ಜಡ್ಜ್ಮೆಂಟ್, ಶೇಮ್ ಇದೆಲ್ಲವನ್ನು, ಅವಮಾನವನ್ನು ಯೇಸು ಕ್ರಿಸ್ತನ ಕಲ್ವಾರಿ ಕ್ರೂಜೆಯಲ್ಲಿ ಆತನು ಹೊತ್ತುಕೊಂಡು ಹೋಗಿದ್ದಾನೆ. ನಿಮ್ಮ ಪಾಪಗಳನ್ನು, ನನ್ನ ಪಾಪಗಳನ್ನು ಆತನು ಕ್ಷಮಿಸಿದ್ದಾನೆ. ಆತನ ರಕ್ತದ ಮೂಲಕ ನಾವು ತೊಳೆಯಲ್ಪಟ್ಟಿದ್ದೇವೆ. ಇವತ್ತು ದೇವರು ನಮಗೆ ಕ್ರಿಸ್ತನಲ್ಲಿ ತನ್ನ ಮಕ್ಕಳನ್ನಾಗಿ ಮಾಡಿದ್ದಾನೆ. ಇವತ್ತು ನಾವು ಕರ್ತನಲ್ಲಿ ಬಲ ಹೊಂದುವುದಂತ ಹೇಳಿದರೆ ನಾವು ಕರ್ತನಲ್ಲಿ ದೇವರ ಮಕ್ಕಳು. ದೇವರು ನಮ್ಮ ಸಂಗಡ ಇದ್ದರೆ ನಮ್ಮನ್ನು ಎದುರಿಸುವವರು ಯಾರು? ಓಕೆ, Romans 8 chapter 31 ವರ್ಸಲ್ಲಿ ಓದ್ತಾರೆ, if God is for me, who can be against me? ದೇವರು ನಿಮ್ಮನ್ನು ಪ್ರೀತಿ ಮಾಡುತ್ತಾನೆ. ಆತನು ನಿಮ್ಮ ಬಗ್ಗೆ ಒಳ್ಳೆಯ ಆಲೋಚನೆ ಮಾಡಿಟ್ಟಿದ್ದಾನೆ. ನಿಮ್ಮ ಬಗ್ಗೆ ಯಾವಾಗಲೂ ಆತನು ಥಿಂಕ್ ಮಾಡುತ್ತಾನೆ. ನಿಮ್ಮನ್ನು ಆತನು ಸಂತೈಸಲು ಆತನು ಶಕ್ತನಾಗಿದ್ದಾನೆ. He's a good God. ದೇವರ ಒಳ್ಳೆಯತನವನ್ನು ನಾವು ಕಂಡುಕೊಳ್ಳುವಂಥದ್ದು ದೇವರ ವಾಕ್ಯದ ಮೂಲಕ. ಆತನು ಒಳ್ಳೆಯವನು, ಆತನ ಕೃಪೆ ಶಾಶ್ವತ. ಯಾವಾಗ ನಾವು ಆತನ ಒಳ್ಳೆಯತನವನ್ನು ಧ್ಯಾನ ಮಾಡುತ್ತೇವೆ, ನಮ್ಮ ಅಂತರದಲ್ಲಿ ಕಾನ್ಫಿಡೆನ್ಸ್ ಬರ್ತದೆ, ನಮ್ಮ ಅಂತರದಲ್ಲಿ ನಾವು ಬಲ ಹೊಂದುತ್ತೇವೆ, ನಮ್ಮ ಅಂತರದಲ್ಲಿ ನಾವು ಬಲಾಢ್ಯರಾಗುತ್ತೇವೆ, ನಮ್ಮ ಹ್ಯೂಮನ್ ಸ್ಪಿರಿಟ್ ಎನರ್ಜೈಸ್ ಆಗ್ತದೆ, ಸ್ಟ್ರಾಂಗ್ ಆಗ್ತದೆ, ಸ್ಟ್ರೆಂಥನ್ ಆಗ್ತದೆ. ಅದನ್ನು ಬಿಟ್ಟು ಎವ್ರಿ ಟೈಮ್ ನೀವು ದೇವರು ಹೊಡಿತಾನೆ, ದೇವರು ಹಾಗೆ ಮಾಡ್ತಾನೆ, ದೇವರು ಹೀಗೆ ಮಾಡುತ್ತಾನೆ, ಅವನು, ಅದರ ಅರ್ಥ ದೇವರು ಕೆಟ್ಟವನಂತ ನೀವು ನಿರ್ಣಯಿಸ್ತೀರೋ? ಯೋಬನ ಗ್ರಂಥದಲ್ಲಿ ಬರೆಯಲ್ಪಟ್ಟಿದೆ, ನಿನ್ನ ನ್ಯಾಯವನ್ನು ಸ್ಥಾಪಿಸಲಿಕ್ಕೆ ಆತನನ್ನು ನೀನು ಕೆಟ್ಟವನು ನಿರ್ಣಯಿಸ್ತೀಯೋ? ದೇವರು ಯಾವತ್ತೂ ಕೇಡು ಮಾಡುವುದಿಲ್ಲ. ದೇವರು ಯಾರನ್ನು ಕೆಡುಕಿಗೆ ನಡೆಸುತ್ತಿಲ್ಲ. ಇವತ್ತು ಅನೇಕ ದೇವರ ವಿಷಯವಾದ ತಪ್ಪಾದ ಕಲ್ಪನೆಗಳು, ದೇವರ ವಿಷಯವಾದ ತಪ್ಪಾದ ಆಲೋಚನೆಗಳು, ವಾಕ್ಯದ ವಿರುದ್ಧವಾದ ಆಲೋಚನೆಗಳು, ಯಾರ್ಯಾರು ದೇವರ ಬಗ್ಗೆ ಏನೇನೋ ಕಲ್ಪನೆ ಮಾಡಿದಾರೋ ಅದರ ಬಗ್ಗೆ ನಾವು ದೇವರನ್ನು ಧ್ಯಾನ ಮಾಡೋದಲ್ಲ. ಫಸ್ಟ್ ಆಫ್ ಆಲ್ ನಾವು ದೇವರ ಬಗ್ಗೆ ಧ್ಯಾನ ಮಾಡುವಾಗ ನಾವು ಅಂತರ್ಯದಲ್ಲಿ ಬಲ ಹೊಂದಬೇಕಾದರೆ ಆತನು ಒಳ್ಳೆಯವನು.
ಹಳೆ ಒಡಂಬಡಿಕೆಯಲ್ಲಿ ಅನೇಕ ಯುದ್ಧಗಳನ್ನು ಆತನು ವಿನ್ ಮಾಡಿಕೊಟ್ಟ ಇಸ್ರಾಯೇಲ್ ಜನರಿಗೆ. ಒಂದು ಕಡೆಯಲ್ಲಿ ಯೆಹೋಶಾಫಾಟನಿಗೆ 3 ರಾಜ್ಯರು ವಿರುದ್ಧವಾಗಿ ಬರ್ತಾರೆ, ಅಮೋನಿಯರು, ಮೋಬಿಯರು, ಸೆರಾಯ್ ಪರ್ವತದವರು, ಇವರೆಲ್ಲ ವಿರೋಧವಾಗಿ ಬರುತ್ತಿರುವಾಗ ಆಗ ಯೆಹೋಶಾಫಾಟನು ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾನೆ. ಆತನು ನನ್ನ ಕಣ್ಣುಗಳು ನಿನ್ನನ್ನೇ ನೋಡ್ತಾ ಇವೆ ಅಂತ ಹೇಳ್ತಿರುವಾಗ ದೇವರು ಒಬ್ಬ ಪ್ರವಾದಿಯನ್ನು ಕಳಿಸ್ತಾನೆ. ಆ ಪ್ರವಾದಿಗೆ ಹೇಳ್ತಾನೆ, ಈ ಸರ್ತಿ ನೀವು ಯುದ್ಧ ಮಾಡುವ ಅಗತ್ಯ ಇಲ್ಲ, ಯೆಹೋವನು ನಿಮಗೋಸ್ಕರ ಯುದ್ಧ ಮಾಡುತ್ತಾನೆ, ನೀವಿಷ್ಟೇ ಮಾಡಬೇಕು, ಆತನು ಸ್ತುತಿಸಿರಿ. ಎರಡು ವರ್ಡ್ಗಳನ್ನು ದೇವರು ಕೊಟ್ಟ, ಎರಡು ಮಾತುಗಳನ್ನು. ಆತನು ಒಳ್ಳೆಯವನು, ಆತನ ಕೃಪೆ ಶಾಶ್ವತವಾದೆಂದು ಹೇಳಿ ಭಜಿಸಿರಿ, ಕೀರ್ತಿಸಿರಿ, ಹೇಳಿರಿ ಆತನು ಒಳ್ಳೆಯವನಂತು. ಯಾವಾಗ ಅವರು ಆತನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾದದ್ದು, ಆತನ ಪ್ರೀತಿ ಶಾಶ್ವತವಾದದ್ದು ಯಾವಾಗ ಅವರು ಡಿಕ್ಲೇರ್ ಮಾಡಿದರು, ದೇವರ ಒಳ್ಳೆಯತನ ಮ್ಯಾನಿಫೆಸ್ಟ್ ಆಯಿತು. ನಾವು ನೋಡ್ತೇವೆ, ಇಬ್ಬರು ರಾಜರು ಇಬ್ಬರು ಒಬ್ಬನ ಮೇಲೆ ಜಗಳ ಮಾಡಿದರು ಮತ್ತು ತಾವು ತಾವೇ ಜಗಳ ಮಾಡಿದರು, ತಾವು ತಾವೇ ಸತ್ತು ಹೋದರು. ಇವರೇನು ಯುದ್ಧ ಮಾಡಲಿಲ್ಲ, ಅವರವರೇ ಜಗಳ ಮಾಡಿ ಅವರವರೇ ಸತ್ತು ಹೋದರು. ಪ್ರಿಯರೇ, ನೀವು ಯಾವಾಗಲೂ ದೇವರ ಒಳ್ಳೆತನವನ್ನು ನೀವು ಧ್ಯಾನ ಮಾಡುತ್ತೀರಿ, ಸ್ತುತಿಸ್ತೀರಿ, ಅರಿಕೆ ಮಾಡುತ್ತೀರಿ, ಡಿಕ್ಲೇರ್ ಮಾಡುತ್ತೀರಿ, ಆತ್ಮಿಕ ಲೋಕದಲ್ಲಿ ದುಷ್ಟನ ಯೂನಿಟಿಗಳೆಲ್ಲವೂ ಕನ್ಫ್ಯೂಸ್ ಆಗಿ ಹೋಗುತ್ತವೆ. ಪರಿಸ್ಥಿತಿಗಳನ್ನು ನೋಡಿ ಗಲಿಬಿಲಿಗೊಳ್ಬೇಡ್ರಿ. Battle is not natural, battle is the spiritual. ನಾವು ಹೋರಾಟ ಮಾಡೋದು ಮಣ್ಣಿನೊಟ್ಟಿಗೆಲ್ಲ, ಸ್ವಾಭಾವಿಕ ಸಂಗತಿಗಳೊಟ್ಟಿಗೆಲ್ಲ. ನಾವು ಹೋರಾಟ ಮಾಡೋದು ಆತ್ಮಿಕ ವಿಷಯವಾಗಿ. ನಾವು ಹೋರಾಟ ಮಾಡೋದು ಮನುಷ್ಯ ಮಾತ್ರದವರ ಸಂಗಡಲ್ಲ, ರಾಜ್ಯತ್ವ, ಪ್ರಭುತ್ವ, ಆಕಾಶ ಮಂಡಲದ ದುರಾತ್ಮ ಸೇನೆಗಳ ವಿರುದ್ಧವಾಗಿ ನಾವು ಹೋರಾಡೋರಾಗಿದೆ. ಅದಕ್ಕೋಸ್ಕರ ಬೈಬಲ್ ಹೇಳ್ತದೆ, ಕರ್ತನಲ್ಲಿಯೂ ಆತನ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿಕೊಂಡು ಬಲಗೊಳ್ಳಿರಿ. ಪವಿತ್ರ ಆತ್ಮ ನಿಮ್ಮ ಒಳಗಿದ್ದಾನೆ. ಹೇಗೆ ನೀವು ಬಲಗೊಳ್ಳುವಂಥದ್ದು? ನೀವು ಡಿಕ್ಲೇರ್ ಮಾಡ್ರಿ, ಹೇಳ್ರಿ, let the weak say I'm strong ಅಂತ ಹೇಳ್ತಾರೆ, ರೈಟ್? ಎಲ್ಲ ಬಲಹೀನರು ಹೇಳಿ ನಾನು ಬಲಾಢ್ಯನೆಂದು. ಯಾವಾಗ ನೀವು ಹೇಳುತ್ತೀರಿ, ದೇವರ ಸಾಮರ್ಥ್ಯ ನಿಮ್ಮ ಒಳಗಿಂದ ಮ್ಯಾನಿಫೆಸ್ಟ್ ಆಗ್ತದೆ. ಯಾವಾಗ ನೀವು ಡಿಕ್ಲೇರ್ ಮಾಡುತ್ತೀರಿ, ಯಾವಾಗ ನೀವು ಹೇಳ್ತೀರಿ, ನಾನು ದೇವರಿಂದ ಹುಟ್ಟಿದವನು, ನನ್ನಲ್ಲಿ ಇರುವ ಆತನು ಲೋಕದಲ್ಲಿರುವವನಿಗಿಂತ ಹೆಚ್ಚಿನವನು, that means ನೀವು ಕರ್ತನಲ್ಲಿ ಬಲಗೊಳ್ಳುತ್ತೀರಿ. ಕ್ರಿಸ್ತನಲ್ಲಿ ನಾನು ಜಯಶಾಲಿಗಳಿಗಿಂತ ಜಯಶಾಲಿ, ಕ್ರಿಸ್ತನಲ್ಲಿ ನಾನು ನೂತನ ಸೃಷ್ಟಿ, ಕ್ರಿಸ್ತನಲ್ಲಿ ನಾನು ಪರಲೋಕ ಸಂಸ್ಥಾನದವನು, ಕ್ರಿಸ್ತನಲ್ಲಿ ನಾನು ಕತ್ತಲೆ ಒಳಗಿಂದ ಕರೆದು ತನ್ನ ಆಶ್ಚರ್ಯಕರವಾದ ಬೆಳಕಿನಲ್ಲಿ ಸೇರಿಸ್ತಾ ತನ್ನ ಗುಣಾತಿಶಯಗಳನ್ನು ಪ್ರಚುರ ಮಾಡಲು. ರಾಜ್ಯ ವಂಶಸ್ಥನಾದ ಯಾಜಕನು, ಮೀಸಲಾದ ಜನ, ಸ್ವಕೀಯ ಪ್ರಜೆ, ಕರುಣೆ ಹೊಂದಿದವನು ಆಗುತ್ತೆ ಅಲ್ಲ, ಆಗಿದ್ದೇನೆ. ನೀವು ಯಾವಾಗ ಸತ್ಯಾಂಶಗಳನ್ನು ಆತ್ಮಿಕವಾಗಿ ಸ್ಪಿರಿಚುವಲ್ ಟಾಕ್ ಹೇಳ್ತಾರೆ, ಆತ್ಮಿಕವಾಗಿ ನೀವು ಮಾತಾಡುತ್ತೀರಿ, ನೀವು ಬಲಗೊಳ್ಳುತ್ತೀರಿ, ನೀವು ದೇವರ ಸಾಮರ್ಥ್ಯವನ್ನು ಡಿಕ್ಲೇರ್ ಮಾಡುತ್ತೀರಿ. ಓಕೆ, ಕರ್ತನನ್ನು ಆತನ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿಕೊಂಡು ಬಲಗೊಳ್ಳಿರಿ. ದೇವರ ಹಳೆ ಒಡಂಬಡಿಕೆಯಲ್ಲಿ ಜೋಶುವನಿಗೆ ಹೇಳಿದ, Joshua, be strong, have I not commanded you? Be strong. ಬಲ ಹೊಂದು. ಬಲ ಹೊಂದಬೇಕಂತ ಹೇಳಿದರೆ ನಾವು ಸರಿಯಾದ ವಾಕ್ಯಗಳನ್ನು ನಾವು ಕೇಳಬೇಕು. ಬಲ ಹೊಂದುವಂಥ ವಾಕ್ಯ ಕೇಳಬೇಕೇ ಹೊರತು ಗಲಿಬಿಲಿಯ ವಾಕ್ಯ ಕೇಳುವುದಲ್ಲ. ಓಕೆ, ನೆಕ್ಸ್ಟ್ ಇದೆ, ಸೈತಾನನ ತಂತ್ರ ಉಪಾಯಗಳನ್ನು ಎದುರಿಸಿ ನಿಲ್ಲಲು. ಸೈತಾನನ ತಂತ್ರ ಉಪಾಯಗಳು, the strategy, the plan, ಸುಳ್ಳುಗಳು ಎದುರಿಸಿ ನಿಲ್ಲಲು. ಹೇಗೆ? ಸೈತಾನ ಜನರ ಮುಖಾಂತರ ನ್ಯಾಚುರಲ್ ಪರಿಸ್ಥಿತಿಗಳ ಮೂಲಕ ಬಂದು ಆತನು ಮಾತಾಡುತ್ತಾನೆ. ಆತ್ಮಿಕ ಲೋಕದಲ್ಲಿ ಅದು ಸ್ವರ, ಸ್ವಾಭಾವಿಕ ಲೋಕದಲ್ಲಿ ನಿಮಗೆ ಬರುವಂಥದ್ದು ಥಾಟ್ಸ್ಗಳು, ಆಲೋಚನೆಗಳು, ನೆಗೆಟಿವ್ ಥಾಟ್ಸ್ಗಳು, ಭಯದ ಆಲೋಚನೆಗಳು, ನಿರಾಶೆಯ ಆಲೋಚನೆಗಳು, ನಿರುತ್ಸಾಹದ ಆಲೋಚನೆಗಳು. ಇದು ಬರುವಾಗ ನೀವೇನು ಮಾಡುತ್ತೀರಿ? ಸೈತಾನನ ತಂತ್ರ ಉಪಾಯಗಳನ್ನು ಎದುರಿಸಿ ನಿಲ್ಲುವುದು. ಹೇಗೆ ನಿಲ್ಲುವುದು? ಹೇಳಬೇಕು, ನಾನು ಕರ್ತನೊಂದಿಗೆ ಒಂದು ಆತ್ಮವಾಗಿದ್ದೇನೆ, ನಾನು ದೇವರಿಂದ ಹುಟ್ಟಿದವನು, ಆದ್ದರಿಂದ ನಾನು ವೀಕ್ನೆಸ್ಗಳನ್ನು ತಿರಸ್ಕರಿಸ್ತೇನೆ, ನಿರಾಶೆಗಳನ್ನು ತಿರಸ್ಕರಿಸ್ತೇನೆ, ನಾನು ಕರ್ತನಲ್ಲಿ ಯಾವಾಗಲೂ ಆನಂದ ಪಡುವನಾಗಿದ್ದೇನೆ. ವಾವ್, ನಿಮ್ಮ ಒಳಗಿಂದ ಪವಿತ್ರಾತ್ಮನ ಆನಂದ ಮ್ಯಾನಿಫೆಸ್ಟ್ ಆಗುತ್ತದೆ. ಪವಿತ್ರಾತ್ಮ ನಿಮ್ಮ ಒಳಗಿಂದ ಉಕ್ಕಿ ಹರಿಯುತ್ತಾನೆ. ನಂಬುವರ ಹೊಟ್ಟೆಯ ಒಳಗಿಂದ ಜೀವಕರವಾದ ಹೊಳೆಗಳು ಹರಿತವೆ, ಸಂತೋಷದ ಹೊಳೆಗಳು ಹರಿತದೆ, ಸಮಾಧಾನದ ಹೊಳೆಗಳು ಹರಿತವೆ. ಆಗ ನಿರುತ್ಸಾಹ ಬಿಟ್ಟು ಹೋಗ್ತದೆ, ರಿಜೆಕ್ಷನ್ ಬಿಟ್ಟು ಹೋಗ್ತದೆ, ಲೋನ್ಲಿನೆಸ್ ಬಿಟ್ಟು ಹೋಗ್ತದೆ, ಪ್ರಪಂಚದ ಸ್ವರಗಳು ಬಿಟ್ಟು ಹೋಗ್ತವೆ. ನೀವು ರಿಫ್ರೆಶ್ ಆಗುತ್ತೀರಿ. ಅದಕ್ಕೋಸ್ಕರ ನೆಕ್ಸ್ಟ್ ಬೈಬಲ್ ನಾವು ಹೋರಾಟ ಮಾಡುವುದು 13ನೇ ವಚನ, 6ನೇ ಅಧ್ಯಾಯ 13ನೇ ವಚನದಲ್ಲಿ ನಾವು ಓದಿದರೆ ನಮಗೆ ಸಿಗ್ತದೆ. 6ನೇ ಅಧ್ಯಾಯ 13ನೇ ವಚನ. ಓಕೆ, ನಾವು ಹೋರಾಡುವುದು ಮನುಷ್ಯ ಮಾತ್ರದವರ ಸಂಗಡ ಅಲ್ಲ. ಅಂದರೆ ಚಿಕ್ಕಪ್ಪ, ದೊಡ್ಡಪ್ಪ, ನೇಬರ್, ಫ್ರೆಂಡ್ಸ್ಗಳು, ಅಥವಾ ಒಬ್ಬ ಸಹೋದರ ಮತ್ತೊಬ್ಬ ಸಹೋದರನ ಹತ್ರ ನಾವು ಹೋರಾಟ ಮಾಡೋದಲ್ಲ, ನಾವು ಜಗಳ ಆಡುವವರಲ್ಲ. ಓಕೆ ಓಕೆ 12ನೇ ವಚನ ಮತ್ತೆ ನಾವು ಹೋರಾಡುವುದು 6ನೇ ಅಧ್ಯಾಯ 12ನೇ ವಚನ, ಎಫೆಸರಿಗೆ ಬರೆದ ಪತ್ರಿಕೆ. ನಾವು ಹೋರಾಡುವುದು ಮನುಷ್ಯ ಮಾತ್ರದವರ ಸಂಗಡ ಅಲ್ಲ, ರಾಜ್ಯತ್ವಗಳ ಮೇಲೆಯೂ ಅಧಿಕಾರಿಗಳ ಮೇಲೆಯೂ ಈ ಅಂಧಕಾರದ ಲೋಕಾಧಿಪತಿಗಳ ಮೇಲೆಯೂ ಆಕಾಶ ಮಂಡಲದಲ್ಲಿರುವ ದುರಾತ್ಮಗಳ ಸೇನೆಯ ಮೇಲೆಯೂ ನಾವು ಹೋರಾಡುವವರಾಗಿದ್ದೇವೆ. Praise God. And this all spiritual. ನಮಗೆ ಯಾವಾಗಲೂ ಗೊತ್ತಿರಬೇಕು, ಆತ್ಮಿಕ ಲೋಕ ಈ ಸ್ವಾಭಾವಿಕ ಲೋಕವನ್ನು ಕಂಟ್ರೋಲ್ ಮಾಡ್ತಾ ಇದೆ.
ನಾವು ಹೊಸದಾಗಿ ಹುಟ್ಟಿದ್ದು ಆತ್ಮದಲ್ಲಿ, ನಾವು ಕ್ರಿಸ್ತನ ದೇಹವಾದದ್ದು ಆತ್ಮದಲ್ಲಿ. ಕ್ರಿಸ್ತನು ಸತ್ತಿದ್ದ ಕ್ರಿಸ್ತನನ್ನು ದೇವರು ಬದುಕಿಸ್ತಾನೆ. ಹೇಗೆ? ಸಕಲ ರಾಜ್ಯತ್ವ, ಅಧಿಕಾರ, ದೊರೆತನಗಳ ಮೇಲೆ ದೇವರು ಆತನನ್ನು ಎಬ್ಬಿಸಿ ತಂದೆಯ ಬಲಪಾರ್ಶ್ವದಲ್ಲಿ ಆಸನಾರೂಢನಾಗಿರುವಂತೆ ಮಾಡುತ್ತಾನೆ. ಆ ಸೀಟ್, ಆ ಆಸನಾರೂಢ ಅಂತ ಹೇಳಿದರೆ the place of position, ಅದು ಅಧಿಕಾರದ ಸ್ಥಾನ, ಶಕ್ತಿಯ ಸ್ಥಾನ. ಎಲ್ಲ ದುರಾತ್ಮಗಳ ಮೇಲೆ, ಎಲ್ಲ ಆತ್ಮಿಕ ಲೋಕವನ್ನು ಕಂಟ್ರೋಲ್ ಮಾಡುತ್ತಿರುವ ದುರಾತ್ಮಗಳ ಮೇಲೆ ಯೇಸುಸ್ವಾಮಿ ಕ್ರಿಸ್ತನಲ್ಲಿ ಆಸನಾರೂಢನಾಗಿದ್ದಾನೆ. ಅದಕ್ಕೋಸ್ಕರ ಯೇಸುಸ್ವಾಮಿ ಹೇಳಿದ, ಭೂಲೋಕದಲ್ಲಿ ಪರಲೋಕದಲ್ಲಿಯೂ ಎಲ್ಲ ಅಧಿಕಾರ ನನಗೆ ಕೊಡಲ್ಪಟ್ಟಿದೆ, ಆದ್ದರಿಂದ ನೀವು ಹೊರಟು ಹೋಗಿ ಎಲ್ಲ ದೇಶದ ಜನರನ್ನು ಶಿಷ್ಯರನ್ನಾಗಿ ಮಾಡಿರಿ ಅಂತ ಯೇಸುಸ್ವಾಮಿ ಹೇಳಿದ. ಪ್ರಿಯರೇ, ನೀವಿವತ್ತು ಕ್ರಿಸ್ತನಲ್ಲಿ ಏನಾಗಿದೆ, ದೇವರು ನಿಮ್ಮನ್ನು, ನೀವು ಕ್ರಿಸ್ತನಲ್ಲಿ ಏನಾಗಿದ್ದೀರಿ ಇದನ್ನು ತಿಳಿದುಕೊಂಡು ಬಲಗೊಳ್ಳುವಂಥದ್ದು ಮತ್ತು ಸೈತಾನ್ನ ತಂತ್ರೋಪಾಯಗಳನ್ನು ಎದುರಿಸಿ ನಿಲ್ಲುವಂಥದ್ದು. 13ನೇ ವಚನ ನಾನು ನಿಮಗೋಸ್ಕರ ಓದ್ತೇನೆ. 13ನೇ ವಚನ, ಆದ್ದರಿಂದ ಕಠಿಣ ಯುದ್ಧವು ನಡೆಯುವ ದಿವಸಗಳಲ್ಲಿ ಆ ವೈರಿಗಳನ್ನು ಎದುರಿಸುವುದಕ್ಕೂ ಮಾಡಬೇಕಾದೆಲ್ಲವನ್ನು ಮಾಡಿ ಜಯಶಾಲಿಗಳಾಗಿ ನಿಲ್ಲುವುದಕ್ಕೂ ಶಕ್ತರಾಗುವಂತೆ ದೇವರು ದಯಪಾಲಿಸುವ ಸರ್ವಾಯುಧಗಳನ್ನು ಧರಿಸಿಕೊಳ್ಳಿರಿ. ಓಕೆ, ಆದ್ದರಿಂದ ಕಠಿಣ ಯುದ್ಧವು ನಡೆಯುವ ದಿವಸಗಳಲ್ಲಿ ಆ ವೈರಿಗಳನ್ನು ಎದುರಿಸುವುದಕ್ಕೂ ಮಾಡಬೇಕಾದೆಲ್ಲವನ್ನು ಮಾಡಿ ಪೂರ್ಣ ಮಾಡಿ ಜಯಶಾಲಿಗಳಾಗಿ ನಿಲ್ಲುವುದಕ್ಕೆ, ನಿಮ್ಮ ಸ್ಥಾನದಲ್ಲಿ ಕಂಟಿನ್ಯೂ ಆಗಿ ನಿಲ್ಲಲಿಕ್ಕೆ, ನಿಮ್ಮ ಪೊಸಿಷನಲ್ಲಿ ನೀವು ಕಂಟಿನ್ಯೂ ಆಗಿ ನಿಲ್ಲಲಿಕ್ಕೆ ಸರ್ವಾಯುಧ, ದೇವರು ಕೊಡುವ ಸರ್ವಾಯುಧಗಳನ್ನು ಧರಿಸಿಕೊಳ್ಳ್ರಿ. ಅದರಲ್ಲಿ 14ನೇ ವಚನ, ಸತ್ಯ ಎಂಬ ನಡುಕಟ್ಟನ್ನು ಕಟ್ಟಿಕೊಂಡು. ಫಸ್ಟ್ ಸತ್ಯ, the truth. ಪ್ರತಿಯೊಂದು ಸೈತಾನ್ನ ಸುಳ್ಳನ್ನು ನೀವು ಎದುರಿಸುವಂಥದ್ದು ನಿಮ್ಮ ಒಳಗಿರುವ ಸತ್ಯದಿಂದ. ನಿಮ್ಮಲ್ಲಿ ಸತ್ಯ ಇಲ್ಲ ಅಂತ ಹೇಳಿದರೆ ನೀವೆಲ್ಲ ಸುಳ್ಳುಗಳನ್ನು ಸತ್ಯವೆಂದು ಅಕ್ಸೆಪ್ಟ್ ಮಾಡ್ತೀರಿ. ಈಗ ಫಾರ್ ಎಕ್ಸಾಂಪಲ್, ನೀವು ಯೇಸುವನ್ನು ಅಂಗೀಕಾರ ಮಾಡಿದಾಗ ಆತ್ಮಿಕ ಲೋಕದಲ್ಲಿ ನಿಮ್ಮ ಆತ್ಮ ಮತ್ತು ಕರ್ತನ ಆತ್ಮ ಒಂದು ಆತ್ಮವಾಗಿದೆ. ದೇವರ ವಾಕ್ಯ ಇಷ್ಟು ಸ್ಪಷ್ಟವಾಗಿ ಹೇಳ್ತಿದ್ದೇನೆ, ನೀವಂತೂ ದೇವರಿಂದ ಹುಟ್ಟಿದವರು, ನಿಮ್ಮಲ್ಲಿ ಇರುವ ಆತನು ಲೋಕದಲ್ಲಿ ಇರುವವನಿಗಿಂತ ಹೆಚ್ಚಿನವನು. ಪ್ರಿಯರೇ, ಇದು ಊಹೆ ಅಲ್ಲ, ಇದು ಊಹೆ ಅಲ್ಲ, ಇದು ಫ್ಯೂಚರ್ನಲ್ಲಿ ಆಗುವ ಸಂಗತಿ ಅಲ್ಲ. ಪ್ರೆಸೆಂಟ್ ಫೇತ್ is ನಾವ್. ಯಾಕಂತ ಹೇಳಿದರೆ ನಮ್ಮ ತಪ್ಪಾದ ಆಲೋಚನೆಗಳಿಂದ, ತಪ್ಪಾದ ಸಂಗತಿಗಳಿಂದ ನಮ್ಮ ಒಳಗೆ ಏನೆಲ್ಲ ಇದೆ ಅದು ಮುಚ್ಚಲ್ಪಟ್ಟಿದೆ. ಯಾವಾಗ ಈ ಸಂಗತಿಗಳನ್ನು ಆತ್ಮಿಕವಾಗಿ ಕ್ರಿಸ್ತನಲ್ಲಿ ನಾವೇನಾಗಿದ್ದೇವೆಂದು ಧ್ಯಾನ ಮಾಡುತ್ತೇವೆ, ನಮ್ಮ ಸ್ಪಿರಿಟ್ ಓಪನ್ ಆಗ್ತದೆ. ನಮ್ಮಲ್ಲಿ ಇರುವ ಆತನು ಲೋಕದಲ್ಲಿ ಇರುವವನಿಗಿಂತ ಹೆಚ್ಚಿನವನು. ನೀನು ಅದನ್ನು ಪ್ರಕಟಣೆಯ ಮೂಲಕ ಅಕ್ನಾಲಜ್ ಮಾಡುವುದಿಲ್ಲ ಅಂತ ಹೇಳಿದರೆ, ಸತ್ಯ ನಿಮ್ಮ ಒಳಗೆ ಪ್ರಕಟವಾಗುವುದಿಲ್ಲ ಅಂತ ಹೇಳಿದರೆ ಹೊರಗಿನ ಸುಳ್ಳುಗಳನ್ನು ನೀವು ನಂಬುತ್ತೀರಿ. ಓ, ನನಗೆ ಯಾರೋ which craft ಮಾಡಿದ್ದಾರೆ, ನನಗೆ ಏನೋ ಮಾಟ ಮಾಡ್ತಾ ಇದೆ, ಸೈತಾನ ದೊಡ್ಡವನು, ಸೈತಾನ ಅಲ್ಲಿ ಹೋದ, ಸೈತಾನ ಹೀಗೆ ಮಾಡಿದ, ಸೈತಾನ ಹೀಗೆ. ಇಡೀ ದಿನ ದೇವರ ಬಗ್ಗೆ ಮಾತಾಡುವಕ್ಕಿಂತ ಹೆಚ್ಚಾಗಿ ಸೈತಾನನ ಬಗ್ಗೆ ವರ್ಣಿಸ್ತಾರೆ, ಹೊಗಳ್ತಾರೆ. ಆತನು ಸೋತ ಶತ್ರು. ಯೇಸು ಕ್ರಿಸ್ತನ ಕಲ್ವಾರಿ ಕ್ರೂಜೆಯಲ್ಲಿ ಆತನ ಎಲ್ಲ ಆಯುಧಗಳನ್ನು ನಿರಾಯುಧನಾಗಿ ಮಾಡಿದ್ದಾನೆ. ಆತನು ವೆಪನ್ಲೆಸ್, ಆತನಲ್ಲಿ ಹತ್ರ ಆಯುಧ ಇಲ್ಲ. ಬಟ್ ನೀವು ಯಾರು? ಕೀರ್ತನೆ 91:4 ಹೇಳ್ತದೆ, ಆತನ ಸತ್ಯತೆ ನನಗೆ ಕೇಡಿಯೋ ಗುರಾಣಿಯೋ ಆಗಿದೆ. ಸತ್ಯ ಎಂಬ ನಡುಕಟ್ಟು. ಸತ್ಯ ಅಂದರೆ ಏನು? ನೀವು ದೇವರಿಂದ ಹುಟ್ಟಿದವರು, ನಿಮ್ಮ ಒಳಗೆ ಇರುವ ಆತನ ಲೋಕದಲ್ಲಿರುವವನಿಗಿಂತ ಹೆಚ್ಚಿನವನು. ನೀವು ಸತ್ಯವನ್ನು ನಂಬಿದರೆ ನಂಬುವವರ ಹೊಟ್ಟೆ ಒಳಗಿಂದ ಜೀವಕರವಾದ ಹೊಳೆಗಳು ಹರಿಯುತ್ತವೆ. ಓಕೆ, ನೀವಂತೂ ದೇವರಿಂದ ಹುಟ್ಟಿದವರು, ನಿಮ್ಮಲ್ಲಿರುವ ಆತನ ಲೋಕದಲ್ಲಿರುವವನಿಗಿಂತ ಹೆಚ್ಚಿನವನು. ಆದ್ದರಿಂದ ಸುಳ್ಳು ಪ್ರವಾದಿಗಳನ್ನು ನೀವು ಜಯಿಸ್ತೀರಿ. ಜಯಿಸ್ತೀರಿಲ್ಲ, ನೀವು ಆಲ್ರೆಡಿ ಜಯಿಸ್ತೀರಿ. ಓಕೆ, ನೆಕ್ಸ್ಟ್ ಹೇಳ್ತದೆ, ಸತ್ಯ ಎಂಬ ನಡುಕಟ್ಟನ್ನು ಕಟ್ಟಿಕೊಂಡು ನೀತಿ ಎಂಬ ವಜ್ರಕವನ್ನು ಧರಿಸಿಕೊಳ್ಳಿ. ಇವತ್ತು ನಮಗೆ ನೀತಿ ದೇವರು ಕೊಟ್ಟದ್ದು, that is the gift of righteousness. ಕ್ರಿಸ್ತನ ನಮಗೋಸ್ಕರ ಪಾಪವಾದನು. ಇವತ್ತು ನಾವು ಕ್ರಿಸ್ತನಲ್ಲಿ ನೀತಿವಂತರಾಗಿದ್ದೇವೆ ಎಂದು ನಂಬಬೇಕು. ಸೈತಾನ್ ನಂಬಲಿಕ್ಕೆ ಬಿಡುವುದಿಲ್ಲ, ನೀನು ಇನ್ನೂ ಪಾಪಿ, ನೀನು ನೀತಿವಂತನ ಆಗುವುದು ಹೇಗೆ? ನೋ, ಅದು ನನ್ನ ನೀತಿ ಅಲ್ಲ, it's a gift of righteousness. ದೇವರು ನನ್ನ ನೀತಿವಂತ ಡಿಕ್ಲೇರ್ ಮಾಡಿದ್ದಾನೆ. ಓಕೆ, ಇದು ಹೇಳ್ಕೊಳ್ಳಿ. ಸಮಾಧಾನದ ವಿಷಯ ನೆಕ್ಸ್ಟ್ ಹೇಳ್ತದೆ, ಸಮಾಧಾನ ವಿಷಯವಾದ ಸುವಾರ್ತೆಯನ್ನು ತಿಳಿಸುತ್ತಲ್ಲಿ ಸಿದ್ಧ ಮನಸ್ಸೆಂಬ ಕೆರಗಳನ್ನು ಮೆಟ್ಟಿಕೊಂಡು ನಿಲ್ಲಿ. ಸಮಾಧಾನ ಸುವಾರ್ತೆ. ಸಮಾಧಾನ ಸುವಾರ್ತೆಯನ್ನು ದೇವರು ಮನುಷ್ಯರ ಅಪರಾಧಗಳನ್ನು ಅವರ ಲೆಕ್ಕಕ್ಕೆ ಹಾಕದೆ ಕ್ರಿಸ್ತನಲ್ಲಿ ತನಗೆ ಸಮಾಧಾನ ಪಡಿಸಿಕೊಳ್ಳುತ್ತಿದ್ದಾನೆ. ಈ ಸುವಾರ್ತೆಯನ್ನು ಸಾರಲಿಕ್ಕೆ ಯಾವಾಗಲೂ ಸಿದ್ಧವಾಗಿರಬೇಕು. ಆಗ ನಿಮಗೆ ಕೆರಗಳಿರ್ತದೆ. ಓಕೆ, ನಂಬಿಕೆ ಎಂಬ ಗುರಾಣಿಯನ್ನು ಹಿಡಿದುಕೊಳ್ಳಿರಿ. ನಂಬಿಕೆ ಎಂಬ ಗುರಾಣಿ, ವಾಕ್ಯದ ಮೇಲೆ ನಿಮ್ಮ ನಂಬಿಕೆ. ಕೆಡುಕನ ಅಗ್ನಿಬಾಣಗಳನ್ನು ಆರಿಸಲು ನೀವು ಶಕ್ತರಾಗುತ್ತೀರಿ. ರೈಟ್? 16ನೇ ವಚನ, ಮತ್ತು ನಂಬಿಕೆ ಎಂಬ ಗುರಾಣಿಯನ್ನು ಹಿಡಿದುಕೊಳ್ಳಿರಿ, ಆದ್ದರಿಂದ ನೀವು ಕೆಡುಕನ ಅಗ್ನಿಬಾಣಗಳನ್ನೆಲ್ಲ ಆರಿಸೋದಕ್ಕೆ ಶಕ್ತರಾಗುವಿರಿ. ಓಕೆ, 17ನೇ ವಚನ, ಇದಲ್ಲದೆ ರಕ್ಷಣೆ ಎಂಬ ಶಿರಸ್ತ್ರಾಣವನ್ನು ಇಟ್ಟುಕೊಂಡು ಪವಿತ್ರಾತ್ಮನು ಕೊಡುವ ದೇವರ ವಾಕ್ಯ ಎಂಬ ಕತ್ತಿಯನ್ನು ಹಿಡಿಯಿರಿ. ಓಕೆ, ನೀವು ಪವಿತ್ರಾತ್ಮ ಪ್ರೇರಿತರಾಗಿ ಎಲ್ಲ ಸಮಯಗಳಲ್ಲಿ ಸಕಲ ವಿಧವಾದ ಪ್ರಾರ್ಥನೆಯಿಂದಲೂ ವಿಜ್ಞಾಪನೆಯಿಂದಲೂ ದೇವರನ್ನು ಪ್ರಾರ್ಥಿಸಿರಿ. ಇದರಲ್ಲಿ ಪೂರ್ಣ ಸ್ಥಿರಚಿತ್ತರಾಗಿದ್ದು ದೇವಜನರಿಗೋಸ್ಕರ ದೇವಜನರೆಲ್ಲರ ವಿಷಯದಲ್ಲಿ ವಿಜ್ಞಾಪನೆ ಮಾಡುತ್ತಾ ಎಚ್ಚರವಾಗಿರಿ. ಪ್ರಿಯರೇ, ಇದು ಕ್ರಿಸ್ತನಲ್ಲಿ ದೇವರು ನಮಗೆ ಕೊಟ್ಟಂಥ ಸರ್ವಾಯುಧಗಳು. ಇದನ್ನು ಮಾಡ್ರಿ, ಇದನ್ನು ಮೆಡಿಟೇಟ್ ಮಾಡ್ರಿ. ಪ್ರಿಯರೇ, ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ನೀವು ಯಾರು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಇಷ್ಟವರೆಗೆ ಯೇಸುವನ್ನು ರಕ್ಷಕನ ಒಡೆಯನೆಂದು ಅಂಗೀಕಾರ ಮಾಡಲಿಲ್ಲ, ನೀವು ಅಂಗೀಕಾರ ಮಾಡಿರಿ. I will lead you in prayer. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ತಂದೆ, ನೀನು ನನ್ನ ಮೇಲೆ ಪ್ರೀತಿ ಮಾಡಿ ನಿನ್ನ ಒಬ್ಬನೇ ಮಗನಾದ ಯೇಸುವನ್ನು ನನಗೋಸ್ಕರ ಕಳಿಸಿದಿ. ಆತ ನನಗೋಸ್ಕರ ಕ್ರೂಜೆಯಲ್ಲಿ ಸತ್ತು ರಕ್ತವನ್ನು ಸುರಿಸಿ ಹೂಣಲ್ಪಟ್ಟು ಮೂರನೇ ದಿನ ಸತ್ತವರ ಒಳಗಿಂದ ಎದ್ದು ಬಂದನೆಂದು ನಾನು ನನ್ನ ಹೃದಯದಲ್ಲಿ ನಂಬುತ್ತೇನೆ ಮತ್ತು ಬಾಯಿಂದ ನಾನು ಅರಿಕೆ ಮಾಡುತ್ತೇನೆ, ಯೇಸುವೆ ನನ್ನ ಕರ್ತನೆಂದು. ನೀನು ವಾಗ್ದಾನ ಮಾಡಿದ ಪವಿತ್ರಾತ್ಮ ವರವನ್ನು ನಂಬಿಕೆ ಮೂಲಕ ನಾವು ಹೊಂದುತ್ತೇವೆ. ತಂದೆ, ಇವತ್ತು ವಾಕ್ಯದ ಮೂಲಕ ಮಾತಾಡಿದಿ. ಕರ್ತನನ್ನು ಆತನ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿಕೊಂಡು ಬಲಗೊಳ್ಳಿರಿ. ಸೈತಾನ್ನ ತಂತ್ರೋಪಾಯಗಳನ್ನು ಎದುರಿಸಿ ನಿಲ್ಲುವುದಕ್ಕೆ ಶಕ್ತರಾಗುವಂತೆ ದೇವರು ದಯಪಾಲಿಸುವ ಸರ್ವಾಯುಧಗಳನ್ನು ಧರಿಸಿಕೊಳ್ಳಿರಿ ಅಂತ ವಾಕ್ಯ. We believe, O God. Thank you, Lord. ಎಲ್ಲರೂ ಅಂತರದಲ್ಲಿ ಪ್ರಜ್ವಲಿಸಲಿ, ಪ್ರೊಟೆಕ್ಟ್ ಆಗಲಿ. In Jesus name, amen, amen. Praise God. ಪ್ರಿಯರೇ, ಯಾರು ನೀವು ಇವತ್ತು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಇವತ್ತು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು, ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಕೆಡುಕನೆಲ್ಲ ಕೈಯಿಂದ ಇವರನ್ನು ತಪ್ಪಿಸಿ ಕಾಪಾಡು ಏಸು ನಾಮದಲ್ಲಿ ತಂದೆ, Amen, amen, amen. Okay, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ವೀಕ್ಷಿಸಿರಿ. 7:30ರಿಂದ 8 ಗಂಟೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸಬಹುದು. ನಮ್ಮ YouTube channel Word of Victory Church Udupi website ಇದೆ, wordofvictory.in ಅಂತ. ಅದರಲ್ಲಿ ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದರೆ ನಿಮಗೆ 4 ಭಾಷೆಯಲ್ಲಿ ಅರಿಕೆ ಸಿಗ್ತದೆ, ಕನ್ನಡ, ಇಂಗ್ಲೀಷ್, ಹಿಂದಿ, ಕೊಂಕಣಿ. ಓಕೆ, ಪ್ರತಿದಿನ ಸಂಜೆ 7 ಗಂಟೆಯಿಂದ 8 ಗಂಟೆಗೆ ನಮ್ಮ ಯೂಟ್ಯೂಬ್ ಮತ್ತು ಫೇಸ್ಬುಕ್ಕಲ್ಲಿ ಲೈವ್ ಆಗಿ ನೀವು ವಾಕ್ಯವನ್ನು ಕೇಳಬಹುದು. ಓಕೆ, ಕಂಟಿನ್ಯೂ ಆಗಿ ಬಿಗ್ ಜೆ ಟಿವಿಯಲ್ಲಿ ಜಯದ ವಾಕ್ಯವನ್ನು ವೀಕ್ಷಿಸಿರಿ. You bless. Amen.